ದಿನದ ಹೋರಾಟದಲ್ಲಿ ಉಪಸ್ಥಿತರಿರ್ತಕ್ಕಂಥ ರೈತ ಸಂಘದ ಸಗರವರೇ, keep quiet, pin drop silence ಇರಬೇಕು. ಯಾಕಂದ್ರೆ ನಾವು ಮನ್ಸನ್ನ ನಾವು ಮೊದಲು ತಿಳ್ಕೊಬೇಕಾದ್ರೆ ರೈತ ಮುಖಂಡರಾದಂಥವ್ರು ನಾವು ತಿಳ್ಕೊಳ್ಳಾರ ಬಟ್ಟಕ್ಕೆ ನಮ್ಗೆ ಹ್ಯಾಂಗೆ ಕಾಲು ಕಟ್ಟಿ ಹೊಡ್ಲಿಕತ್ತಾರಂದ್ರೆ ನಮಗೆ ಅರಿವು ಇರ್ಲಾರ್ದಾಗೆ ನಮ್ಗೆ ಚಿತ್ತು ಮಾಡ್ಲಿಕತ್ತಾರ. ಅದಕ್ಕಿದು ರೈತರಿಗಿಂತಲೂ ಮಹತ್ವವಾಗಿ ಈ ಚಳುವಳಿಗಳ ಮುಖಂಡತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು ತಿಳ್ಕೊಬೇಕಾದದ್ದು ಭಾಳ ಅದ. ನಾ ಆ್ಯಕ್ಚುಲಿ ಮೊನ್ನೆ ಸೋಮು ಬಿರಾದರ್ ಅಂತ ನನಗೆ ಪ ಪರಿಚಯ ಇರಲಿಲ್ಲ. ಯಾವುದೋ ಒಂದು ವಿಷಯದಾಗ ತಪ್ಪು ಗ್ರಹಿಕೆಯಾಗಿ ಅವ ಏನೋ ರೈತ ವಿರೋಧಿ ಮಾತಾಡೋರು ವೇದಿಕೆ ಏರ್ಬೇಡ್ರಿ ಅಂತದ್ರ ಕಾಲಾಗ ನಾ ಎರಡು ದಿನ ಇಲ್ಲಿ ಬರಲಿಲ್ಲ. ಇಲ್ಲಾಂದ್ರೆ ನಾವು ಒಬ್ಬನೇ ಬರುವ ಮಗ ಅಲ್ಲ, ಸಾವಿರ ಸಾವಿರ ಗಟ್ಟಲೆ ರೈತರಿಗೆ ಇವತ್ತಿಗೂ ಸಹಿತ ಧ್ವನಿಯ ಕೆಲಸ ಮಾಡ್ಲಿಕ್ಕಿತ್ತೀವಿ. ಆ ಈ ಅಪ್ಪ ಸಾಹೇಬ್ ಎರ್ನಾಳ ಆಯ್ತು, ಪಾಪ ಭೀಮ್ಸಿ ಕಲಾದಿಗೆ ಅದು ನಮ್ಮಿಂದ ಅಗಲಿ ಹೋದ್ರು ಸಹಿತ ಅವ್ರು ಹಿರಿಯರಿದ್ರು, ಅವ್ರು ಒಬ್ಬರೇ ಬಂದ್ರು ನಮ್ಗೆ ದೊಡ್ಡ ಶಕ್ತಿ ಇದ್ರಂತವ್ರೆಲ್ಲ. ಅವರು ಒಂದು ಮಾರ್ಗದರ್ಶನದೊಳಗ ಈಗ ಹೋದ್ರ ಅವರು ಅವ್ರು ಹಾಕಿ ಕೊಟ್ಟಂತ ದಾರಿಯೊಳಗ ನಾವು ರೈತ ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗ್ಯದ. ಬಹಳ ದೊಡ್ಡ ಜವಾಬ್ದಾರಿ ಆಗ್ಯದ. ರೈತ ಸಂಘಟನೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಸಂಗಮೇಶ್ ಸಗರ್ ಅವರೇ, ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ಯರ್ನಾಳ್ರವರೇ, ಬಸವರಾಜ್ ತಾಳಿಕೋಟಿಯವರೇ, ಇನ್ನೂ ಅನೇಕರ ಜನ ಹೆಸರು ನನಗೆ ಗೊತ್ತಿಲ್ಲ, ದಯಮಾಡಿ ತಪ್ಪು ತಿಳ್ಕೊ, ಗುರುನಾಥ್ ಬಗ್ಲಿ ಅವರೇ, ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ರೈತ ಹೋರಾಟಗಾರರೇ, ನಮ್ಮ ಅಕ್ಕ ತಂಗಿಯರೇ, ನಿನ್ನೆಂದು ಮುಖ್ಯಮಂತ್ರಿಗಳ ಸಂಧಾನ ಅಥವಾ ಅವ್ರ ನಿರ್ಣಯ, ಈಗಾಗಲೇ ಹೋರಾಟ ನಡೆದಿರ್ತಕ್ಕಂಥ ಅನೇಕ ಸ್ಥಳಗಳಲ್ಲಿ ನಮ್ಮ ರೈತರು ವಿಜಯೋತ್ಸವ ಆಚರಣೆ ಮಾಡ್ಯಾರ. ವಿಜಯೋತ್ಸವ ಆಚರಣೆ ಮಾಡಿದ್ರೆ ನಾವು ಬಹಳ ದೊಡ್ಡ ಯುದ್ಧ ಗೆದ್ದಿದ್ದೇವೆ ನಂಗೆ. ನಿನ್ನೆ ಸುವರ್ಣ ಟಿವಿ ಒಂದು ಇದನ್ನ ನೋಡಿದೆ ನಾ, ಸಂವಾದ. ಅವಾಗ ಅಜಿತ್ ಹನುಮಕ್ಕನವ್ರೆ, ಬಹುತೇಕ ನಮ್ಮ ಇವರು ಇದ್ರು, ನಮ್ಮ ಈ ನಾಯಕರು ಬರ್ಲಿಕತ್ತಾರಲ್ಲ, ಕುಬ್ಕಡ್ಡಿ ಏನ್ರಿ, ಕುಬ್ಕಡ್ಡಿ ಅವರು ಆ ಸಂವಾದದ ವೇದಿಕೆಯೊಳಗೆ ಇದ್ರು. ಅವರು ಮತ್ತೆ ಚುನಪ್ಪ ಪೂಜಾರಿ ಅವರು ನಮ್ಮ ರೈತರ ಪರವಾಗಿ ಆ ಸಂವಾದದೊಳಗೆ ಅವರು ಭಾಗವಹಿಸಿದ್ರು. ಅವಾಗ ಒಂದು ಮಾತು ಹೇಳಿದ್ರು ಅವರು, ಅಜಿತ್ ಹನುಮಕ್ಕನವರು, ರೈತರು ವಿಜಯೋತ್ಸವ ಆಚರಣೆ ಮಾಡ್ಲಿಕತ್ತಾರ, ಮಾಡ್ಲಿ, ಅಲ್ಪ ತೃಪ್ತಿಗಳು ಅಂತ ಒಂದು ಮಾತಂದ್ರು. ಅಕ್ಷರಶಃ ಸತ್ಯದ. ಈ ಹೋರಾಟದೊಳಗೆ ನಾವು ಅಲ್ಪ ತೃಪ್ತ ಆಗಿವಿ, ಪ್ರಶ್ನೆನೇ ಇಲ್ಲ.
ಈಗ ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆಯೊಳಗೆ ಸಗರವ್ರನ್ನ ನೇರವಾಗಿ ವಿಷಯಕ್ಕೆ ಬರ್ತೀನಿ, ನೀವು ನೋಟ್ ಮಾಡ್ಕೋರಿ. ನನ್ನ ವಿಚಾರದೊಳಗೆ ಏನಾದ್ರೂ ತಪ್ಪುಗಳಿದ್ರು ಸಹಿತ ಅದ್ರ ಬಗ್ಗೆ ಚರ್ಚೆಗಳಾಗಲಿ, ಸರಿನೋ ತಪ್ಪು ಅನ್ನೋದು ಚರ್ಚೆಗಳಾಗಲಿ. ನಾ ಏನ್ ಮಹಾನ್ ಪಂಡಿತ ಅಲ್ಲ, ನಾನು ರೈತ ಮನೆತನದೊಳಗೆ ಹುಟ್ಟಿ ಹದಿನೈದನೇ ವರ್ಷಕ್ಕೆ, ನನ್ನ ವಯಸ್ಸಿನ ಹದಿನೈದನೇ ವರ್ಷಕ್ಕೆ ಸಂಸಾರದ ನೊಗ ಹೊತ್ತು ಹದಿನಾರನೇ ವರ್ಷದೊಳಗೆ ಅವಾಗ ಕರೆಂಟ್ ಕಾರ್ಡ್ದೊಳಗೆ ರಾತ್ರಿ ಪಾಳಿ ಕಬ್ಬಿ ನೀರು ಹಾಯಿಸಿದವಂತಿನ. ನೂರು ವರ್ಷದ ಇತಿಹಾಸದ ನನ್ನ ಮಂತನಕ್ಕೆ ನೀರಾವರಿ ಇದು. ನಾ ನೂರು ವರ್ಷದೊಳಗೆ ಮೂರನೇ ತೆಲ್ ಮಾಡಿ ನಾವು ಆ ರೀತಿ ಗ್ರಾಸ್ ಲೆವೆಲ್ನಾಗ ಕಬ್ಬಿಗೆ ನೀರು ಬಿಡೋದು ಹಿಡ್ಕೊಂಡು ಹತ್ತೋದು ಹಿಡ್ಕೊಂಡು ಅವಾಗ ನಾವು ಬೆಲ್ಲ ಮಾಡ್ತಿದ್ದೆವು, ಬಹಳಷ್ಟು ನಾವು ಬೆಲ್ಲ ಮಾಡೋದ್ರೊಳಗೆ ಕಳೆದಿದ್ದೆವು. ಈಗ ಫ್ಯಾಕ್ಟ್ರಿಗಳಾಗ್ಯಾವ. ನಿನ್ನೆ ಮುಖ್ಯಮಂತ್ರಿಗಳು ಬಹಳ ಶಾಣೆ ತಂದ ನಿರ್ಣಯ ತಗೊಂಡ್ರು. ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆಯೊಳಗೆ ರೈತ ಮುಖಂಡರನ್ನ ಕರೆದು ಫ್ಯಾಕ್ಟ್ರಿಯವ್ರನ್ನ ಕರೆದು ಒಂದು ತೀರ್ಮಾನಕ್ಕೆ ಬಂದಿತ್ತು. ಮೂವತ್ತೆರಡು ನೂರು ರೂಪಾಯಿ ಒಪ್ಕೊಂಡಿರಲ್ರಿ. ಮೂವತ್ತೆರಡು ನೂರು ರೂಪಾಯಿ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕೆ ನೀವು ರಿಕವರಿ ಬಹಳ ಮಹತ್ವದಲ್ಲಿ. ನಾವು ಬರೇ ಮೂವತ್ತೆರಡು ಕೊಟ್ರೋ ಮೂವತ್ಮೂರು ಕೊಟ್ರೋ ಮೂವ ಇದು ಮಹತ್ವ ಇಲ್ಲ. ರಿಕವರಿ ಅಂತಕ್ಕಂಥದ್ದು ಏನು ಮಾತು ಮಾತಾಡ್ಕೋತೆ ನಮಗೆ ಇಟ್ಟರೆ ಏಟ, ಇದ್ರ ಬಗ್ಗೆ ನಾವು ಬಹಳ ಜಾಗರೂಕತರ. ಮೂವತ್ತೆರಡು ನೂರು ರೂಪಾಯಿ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿ. ಈಗ ಈ ರಿಕವರಿ ಹೆಂಗದಂದ್ರೆ ಬೆಳಗಾವಿ ಜಿಲ್ಲಾಕ ಒಂದು ರೀತಿ ಅದ, ಅಲ್ಲಿ ಹದಿಮೂರು ಪಾಯಿಂಟ್ ಐದರ ತನಕ ರಿಕವರಿ ಅಲ್ಲಿ ಅದ. ಮುಂದೆ ನೀವು ಬಾಗಲಕೋಟೆಗೆ ಬಂದ್ರೆ ಅಂದ್ರೆ ಬಾಗಲಕೋಟೆಗೆ ಹನ್ನೊಂದುವರೆಯಿಂದ ಹನ್ನೆರಡುವರೆ ಅದ ಫ್ಯಾಕ್ಟ್. ವಿಜಾಪುರಕ್ಕೆ ಬಂದ್ರೆ ಅಂದ್ರೆ ವಿಜಾಪುರಕ್ಕೆ ಎಂಟು ಕಾರ್ಖಾನೆಗಳದು ಒಂಬೆ ತೆಗೆದಿಲ್ರಿ. ಪ್ರತಿ ಕಾರ್ಖಾನೆದ ಪ್ರತ್ಯೇಕ ರೇಟ್ ಡಿಕ್ಲೇರ್ ಮಾಡ್ಯಾರ. ಹದಿನೈದು ದಿವಸದೊಳಗೆ ಪತ್ರಿಕೆ ಒಳಗೂ ಬಂದದ ಇದು. ನಮ್ಮಲ್ಲಿ ಎವರೇಜ್ ಹತ್ತು. ಎಲಿಜಿಬಿಲಿಟಿ ಕೇನ್ ರಿಕ್ವೈರಿ ಏನು ಹತ್ತು ಪಾಯಿಂಟ್ ಇಪ್ಪತ್ತೈದು. ನಾವು ಎಲಿಜಿಬಿಲಿಟಿ ಕೇನಿಗೆ ಬರ್ತಕ್ಕಂಥ ರಿಕ್ವೈರಿ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಹತ್ತದ. ಅಂದ್ರೆ ಬಿಲೋ ನಮಗೆ ಹತ್ತು ಪಾಯಿಂಟ್ ಇಪ್ಪತ್ತೈದಕ್ಕಿಂತಲೂ ಇವ್ರು ತೋರ್ಸ್ಯಾರ. ಅದ್ರೊಳಗೆ ನೀವು ಫ್ಯಾಕ್ಟ್ರಿ ವೈಸ್ ನೋಡಿದ್ರೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲದಕ್ಕಿಂತ ಹೆಚ್ಚು ರಿಕವರಿ ಅದು. ಎಲ್ಲದಕ್ಕಿಂತಲೂ ಕಡಿಮೆ ರಿಕವರಿ ಇರ್ತಕ್ಕಂಥದ್ದು ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಅದು ಒಂಬತ್ತು. ಈಗ ನಾಳೆಗೆ ಜಿಲ್ಲೆದಾಗ ರೈತರು ರೈತರ ನಡು ಹೆಂಗ್ ಹೊಡೆದಾಟ ಹತ್ತದಂದ್ರೆ, ಈಗ ನಂದಿ ಫ್ಯಾಕ್ಟ್ರಿ ಅವ್ರು ಹೆಚ್ಚು ರೇಟ್ ತಗೋತಾರ, ನಾವು ಭೀಮಾಶಂಕರ್ದವ್ರು ಕಡಿಮೆ ರೇಟ್ ತಗೋತೀವಿ. ಇದು ಎವರೇಜ್ ಮಾಡ್ಬೇಕಾಗಿತ್ತಲ್ಲ ಸರ್ಕಾರ. ನೀವು ಜಿಲ್ಲಾ ವೈಸರೇ ಮಾಡ್ರಿ, ನಾವು ಬೆಳಗಾವಕ್ಕೆ ಈ ರೇಟಪ್ಪ, ಬಾಗಲಕೋಟೆಗೆ ಈ ರೇಟ, ಬಿಜಾಪುರಕ್ಕೆ ಇಷ್ಟು ಎವರೇಜ್ ಅದ ಈ ರೇಟ ಅಂತಕ್ಕಂಥದ್ದನ್ನೇ ಮಾಡ್ಬೇಕಾಗಿತ್ತು. ಇಲ್ಲ, ಹೆಚ್ಚೇ ಬರಲಿ ಕಮ್ಮಿ ಬರಲಿ, ಇದ್ರೊಳಗೆ ಲಾಭ ತಿಂದವ್ರು ನಾವು ಸರ್ಕಾರದವರು ಇದ್ದು.